ಮಜಾ ಮಾಂಜಾ ಕೊಡೋಕೆ ಮಜಾ ಟಾಕೀಸ್ ಮತ್ತೆ ಬರ್ತಿದೆ. ಪ್ರೋಮೋ ಮೂಲಕ ಮಜಾ ಟಾಕೀಸ್ ವಾಪಸ್ ಆಗ್ತಿರೋ ಬಗ್ಗೆ ಸುಳಿವನ್ನು ಕಲರ್ಸ್ ಕನ್ನಡ ಈ ಹಿಂದೆಯೇ ನೀಡಿತ್ತು. ಮೊದಲ ಪ್ರೋಮೋ ಬಿಡುಗಡೆ ಆಗ್ತಿದ್ದಂತೆ ವೀಕ್ಷಕರು ಈ ಬಾರಿ ಯಾರೆಲ್ಲ ಮಜಾ ಟೀಮ್ನಲ್ಲಿ ಇರ್ತಾರೆ ಎಂಬ ಪ್ರಶ್ನೆ ಇಟ್ಟಿದ್ದರು. ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. ಸೃಜನ್ ಲೋಕೇಶ್ ನೇತೃತ್ವದಲ್ಲಿ ಬರ್ತಿರೋ ಮಜಾ ಟಾಕೀಸ್ಗೆ ಒಂದಿಷ್ಟು ಹೊಸ ಕಲಾವಿದರ ಸೇರ್ಪಡೆಯಾಗಿದೆ. ಕಲರ್ಸ್ ಕನ್ನಡ ಮಜಾ ಟಾಕೀಸ್ ಎರಡನೇ ಪ್ರೋಮೋ ಬಿಡುಗಡೆ ಮಾಡಿದೆ. ಅದರಲ್ಲಿ ಕಲಾವಿದರ ಜೊತೆ ಯಾವಾಗಿನಿಂದ ಶೋ ಶುರುವಾಗುತ್ತೆ ಅನ್ನೋದಕ್ಕೆ ಉತ್ತರ ಸಿಕ್ಕಿದೆ. ಮಜಾ ಟಾಕೀಸ್ ಬರೋ ಫೆಬ್ರವರಿ 1ರಿಂದ ಅದ್ಧೂರಿಯಾಗಿ ಆರಂಭವಾಗಲಿದೆ. ಸದ್ಯ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಬರ್ತಾ ಇದ್ರು. ಬಿಗ್ ಬಾಸ್ 11ರ ಫಿನಾಲೆ ಹಂತಕ್ಕೆ ಬಂದಿದೆ. ಜನವರಿ 25, 26ಕ್ಕೆ ಫಿನಾಲೆ ನಡೆಯುವ ಸಾಧ್ಯತೆ ಈಗ ಮತ್ತಷ್ಟು ದಟ್ಟವಾಗಿದೆ. ಬಿಗ್ ಬಾಸ್ ಮುಗಿಯುತ್ತಿದ್ದಂತೆ ಮಜಾ ಟಾಕೀಸ್ ಅಬ್ಬರ ಶುರುವಾಗಲಿದೆ. ಸೃಜನ್ ಲೋಕೇಶ್ ಮಜಾ ಟಾಕೀಸ್ಗೆ ಹೊಸ ತಂಡವೇ ಸೇರಿದೆ ಅಂದರೆ ತಪ್ಪಾಗೋದಿಲ್ಲ. ಮಜಾ ಭಾರತ ವೇದಿಕೆ ಮೇಲೆ ಮಿಂಚಿದ್ದ ಅನೇಕ ಕಲಾವಿದರು ಈಗ ಮಜಾ ಟಾಕೀಸ್ ಭಾಗವಾಗ್ತಿದ್ದಾರೆ. ಅಗ್ನಿಸಾಕ್ಷಿ ಸೀರಿಯಲ್ನಲ್ಲಿ ಚಂದ್ರಿಕಾಗಿ ಮಿಂಚಿದ ವಿಲನ್ ಪಾತ್ರದ ಮೂಲಕವೇ ಹೆಚ್ಚು ಪ್ರಸಿದ್ಧಿ ಪಡೆದಿರುವ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಪ್ರಿಯಾಂಕಾ ಈ ಬಾರಿ ಮಜಾ ಟಾಕೀಸ್ನಲ್ಲಿ ಮಜಾ ನೀಡಲಿದ್ದಾರೆ. ಈ ಬಾರಿಯೂ ಕುರಿ ಪ್ರತಾಪ್ ಮಜಾ ಟಾಕೀಸ್ ತಂಡದಲ್ಲಿದ್ದಾರೆ. ತುಕಾಲಿ ಶಿವು, ಪ್ರಿಯಾಂಕಾ ಕಾಮತ್, PK ಮತ್ತು ಚಂದ್ರಪ್ರಭಾ ಅವರನ್ನು ನೀವು ಮಜಾ ಟಾಕೀಸ್ನಲ್ಲಿ ನೋಡಬಹುದು. ಈ ಬಾರಿಯ ಮತ್ತೊಂದು ವಿಶೇಷ ಅಂದರೆ ಭಟ್ರು. ಫುಲ್ ಮೆಂಟಲ್ ಎನ್ನುತ್ತಲೇ ಯೋಗರಾಜ್ ಭಟ್ರನ್ನ ತಂಡ ಎತ್ಕೊಂಡು ಹೋಗೋದನ್ನು ನೀವು ಪ್ರೋಮೋದಲ್ಲಿ ನೋಡಬಹುದು. ಟಾಕೀಸ್ನಲ್ಲಿ ಈ ಬಾರಿ ಇಂದ್ರಜಿತ್ ಲಂಕೇಶ್ ಮಿಸ್ ಆಗಿದ್ದಾರೆ. ಪ್ರೋಮೋದಲ್ಲಿ ಲಂಕೇಶ್ ಕಾಣಿಸ್ತಿಲ್ಲ. ಇಂದ್ರಜಿತ್ ಲಂಕೇಶ್ ಜಾಗಕ್ಕೆ ಭಟ್ರು ಬರ್ತಿದ್ದಾರೆ. ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಇಲ್ಲ. ಇದು ಎಲ್ಲರಿಗೂ ತಿಳಿದಿರುವ ನೋವಿನ ಸಂಗತಿ. ಇನ್ನೊಂದು ಕಡೆ ಸೃಜನ್ ಪತ್ನಿಯಾಗಿ ಕಾಣಿಸಿಕೊಳ್ಳುತ್ತಿದ್ದ ರಾಣಿ ಅಲಿಯಾಸ್ ಶ್ವೇತಾ ಚಂಗಪ್ಪ ಕೂಡ ಪ್ರೋಮೋದಲ್ಲಿ ಮಿಸ್ ಆಗಿದ್ದಾರೆ. ಮುದ್ದು ಸರೋಜ ಎಂದೇ ಪ್ರಸಿದ್ಧಿಯಾಗಿದ್ದ ಪವನ್, ಮಂಡ್ಯ ರಮೇಶ್ ಸೇರಿದಂತೆ ಕೆಲ ಕಲಾವಿದರು ಮಿಸ್ ಆಗಿದ್ದಾರೆ. ಪ್ರೋಮೋ ನೋಡಿದ ವೀಕ್ಷಕರು ಖುಷಿಯಾಗಿದ್ದಾರೆ. ಹೊಸ ತಂಡದಿಂದ ಹೆಚ್ಚು ಮನೋರಂಜನೆ ಸಿಗುವ ಭರವಸೆ ಇದೆ ಎಂದು ವೀಕ್ಷಕರು ಹೇಳಿದ್ದಾರೆ. 2015ರಲ್ಲಿ ಶುರುವಾದ ಮಜಾ ಟಾಕೀಸ್ 10 ವರ್ಷ ಪೂರೈಸುವ ಸಂಭ್ರಮದಲ್ಲಿದೆ. ಸೃಜನ್ ಬೇರೆ ಶೋಗಳಲ್ಲಿ ಬ್ಯುಸಿ ಇದ್ದ ಕಾರಣ ಅವರು ಮಜಾ ಟಾಕೀಸ್ಗೆ ಬ್ರೇಕ್ ನೀಡಿದ್ದರು. ಕೆಲವೇ ಕೆಲವು ಸೀಸನ್ ಮಾತ್ರ ಪ್ರಸಾರವಾಗಿದ್ದರೂ ಜನ ಮಜಾ ಟಾಕೀಸ್ ಮಜಾವನ್ನು ಮರೆತಿಲ್ಲ. ಈಗಲೂ ಶೋ ವೀಕ್ಷಣೆಗೆ ತುದಿಗಾಲಲ್ಲಿ ನಿಂತಿದ್ದಾರೆ. ಆದರೆ ಕೆಲವರಿಗಂತೂ ಬೇಸರ ಇದ್ದೇ ಇರುತ್ತೆ. ಹಿಂದಿನ ಸೀಸನ್ ಮಜಾ ಟಾಕೀಸ್ನಲ್ಲಿ ಇದ್ದಂತಹ ಕೆಲವು ಕಲಾವಿದರು ಈಗ ಪ್ರೋಮೋದಲ್ಲಿ ಮಿಸ್ ಆಗಿದ್ದಾರೆ. ಮುದ್ದು ಸರೋಜ ಇರ್ಬೋದು ಅಥವಾ ಶ್ವೇತಾ ಚಂಗಪ್ಪ ಇರ್ಬೋದು, ಮಂಡ್ಯ ರಮೇಶ್ ಇರ್ಬೋದು, ಇವರೆಲ್ಲ ಈ ಹೊಸ ಪ್ರೋಮೋದಲ್ಲಿ ಕಾಣಿಸಿಲ್ಲ. ಇವರ ಬದಲಾಗಿ ಹೆಚ್ಚಿನ ಮಜಾ ಭಾರತದ ಕಲಾವಿದರೇ ಇದರಲ್ಲಿ ಕಾಣಸಿಗುತ್ತಾರೆ. ಹಾಗಾಗಿ ಇದು ಮೊದಲಿನ ಥರ ಮಜಾ ಟಾಕೀಸ್ ಆಗುತ್ತಾ ಅಥವಾ ಬೇರೆ ರೀತಿಯ ಮಜಾ ಟಾಕೀಸ್ ಆಗುತ್ತಾ ಅನ್ನುವ ಅನುಮಾನ ಸಹ ಕುತೂಹಲ ವೀಕ್ಷಕರಿಗಿದೆ.
ಸದ್ಯಕ್ಕಂತೂ ಈ ತಿಂಗಳಲ್ಲೇ ಬಿಗ್ ಬಾಸ್ ಅಂತಿಮ ಹಂತಕ್ಕೆ ತಲುಪಲಿದೆ. ಇದರ ವಿನ್ನರ್ ಯಾರಾಗುತ್ತಾರೆ ಎನ್ನುವ ಕುತೂಹಲ ಸಹ ಅಭಿಮಾನಿಗಳಿಗಿದೆ. ಅದು ಮುಗಿದ ನಂತರವೇ ಫೆಬ್ರವರಿಯಿಂದಲೇ ಮಜಾ ಟಾಕೀಸ್ ಶುರುವಾಗಲಿದೆ. ಈ ಮಜಾ ಟಾಕೀಸ್ನ ಆನಂದವನ್ನು, ಹಾಸ್ಯವನ್ನು ಕಣ್ತುಂಬಿಕೊಳ್ಳಲು ವೀಕ್ಷಕರು ಕಾತರದಿಂದ ಕಾಯ್ತಿದ್ದಾರೆ. ಈ ವಿಡಿಯೋ ನಿಮಗಿಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಸುದ್ದಿ ಹಾಗೂ ಸಿನಿ ಹಾಗೂ ಕಿರುತೆರೆ ಸುದ್ದಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.